ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಆಹಾರ ನಾಗರಿಕ ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಗ್ರಾಹಕರ ದಿನಾಚರಣೆಯನ್ನು ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಬಳ್ಳಾರಿಯಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ರಾಜೇಶ್ ಎನ್ ಹೊಸಮನೆ, ಜಿಲ್ಲಾ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗದ ಅಧ್ಯಕ್ಷ ಎನ್ ತಿಪ್ಪೇಸ್ವಾಮಿ, ಆಯೋಗದ ಸದಸ್ಯರಾದ ಮಾರ್ಲಾ ಶಶಿಕಲಾ, ಕಾನೂನು ಮಾಪನಶಾಸ್ತ್ರ ಇಲಾಖೆಯ ಸಹಾಯಕ ನಿಯಂತ್ರಕರಾದ ಅಮೃತಾ ಪಿ ಚೌಹಾಣ್, ಆಹಾರ ನಾಗರಿಕ ಸರಬರಾಜು ಗ್ರಾಹಕ ವ್ಯವಹಾರಗಳ ಇಲಾಖೆ ಉಪನಿರ್ದೇಶಕರಾದ ಸಕೀನಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಪೂರ್ಣ ಕಾರ್ಯಕ್ರಮಕ್ಕೆ ಇದೀಗ ವೇದಿಕೆ
ಬಳಿಕ ಪ್ರಶಾಂತ್ ಕುಮಾರ್ ಮಿಶ್ರಾ, ಇತ್ತೀಚಿನ ದಿನಗಳಲ್ಲಿ ಕಾನೂನಿನ ಆದೇಶಗಳನ್ನು ಸರಳೀಕರಣಗೊಳಿಸಲಾಗಿದ್ದು, ಗ್ರಾಹಕ ಖರೀದಿಸಿದ ವಸ್ತು ಅತಿ ಹೆಚ್ಚು ಬೆಲೆ ಅಥವಾ ಕಡಿಮೆ ಬೆಲೆ ಇದ್ದರೂ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಗ್ರಾಹಕ ವ್ಯಾಜ್ಯ ಪರಿಹಾರ ಆಯೋಗದಲ್ಲಿ ದೂರು ಸಲ್ಲಿಸಬಹುದಾಗಿದೆ. ಈ ಸಂಬಂಧ ಸಾರ್ವಜನಿಕರಿಗೆ ಹೆಚ್ಚಿನ ಜಾಗೃತಿ ಮೂಡಿಸುವುದು ಅಗತ್ಯವಾಗಿದೆ ಎಂದರು.
ಈಗಾಗಲೇ ಇವತ್ತಿನ ಈ ಕಾರ್ಯಕ್ರಮದ ಅದು just transition to sustainable lifestyle ಅಂತ ಏನು ಗುರಿ ಇಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನಾವು ಇನ್ನೂ ಜಾಸ್ತಿ ತಿಳುವಳಿಕೆ ಕೊಡಬೇಕಾಗ್ತದೆ.
ನ್ಯಾಯಾಧೀಶರಾದ ರಾಜೇಶ್ ಎನ್ ಹೊಸಮನೆ, ಗ್ರಾಹಕ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಅವಶ್ಯವಾಗಿದೆ. ಮಾರಾಟಗಾರ ಗ್ರಾಹಕರು ಕೊಳ್ಳುವ ವಸ್ತುಗಳಿಗೆ ಸರಿಯಾದ ಮಾಹಿತಿ ನೀಡಬೇಕು. ಮಾರಾಟವಾದ ನಂತರ ವ್ಯತ್ಯಾಸ ಕಂಡುಬಂದರೆ ವ್ಯತ್ಯಾಸ ಮೊತ್ತವನ್ನು ಗ್ರಾಹಕರಿಗೆ ಹಿಂದಿರುಗಿಸಬೇಕು. ನೀಡಲು ನಿರಾಕರಿಸಿದರೆ ಗ್ರಾಹಕ ಪರಿಹಾರ ಆಯೋಗಕ್ಕೆ ಸೂಕ್ತ ದಾಖಲೆಗಳೊಂದಿಗೆ ದೂರು ಸಲ್ಲಿಸಬಹುದು ಎಂದು ತಿಳಿಸಿದರು.
ನೀರೆತ್ತುವಂಥ ಪಂಪ್ಗಳಿರ್ಬೋದು, ಯಾವುದೇ ವಸ್ತುಗಳು. ಸೊ ಅದಕ್ಕೆ ನಿಮಗೆ ವಾಪಸ್ ದುಡ್ಡಿನ ಜೊತೆ ಅಲ್ಲೇನಾದರೂ ಅದರಲ್ಲಿ ಕೊರತೆ ಕಂಡು ಬಂದರೆ ಪರಿಹಾರವನ್ನು, ಯಾಕಂದ್ರೆ ನೀವು ತೊಗೊಂಡೋಗಿ ಅಷ್ಟೇ ವಾಪಸ್ ಬಂದಿರೋದಿಲ್ಲ, ಕೋರ್ಟಿಗೆ ಕೇಸ್ ಹಾಕಿರ್ತೀರಿ, ಖರ್ಚು ಮಾಡಿರ್ತೀರಿ, ಮಾನಸಿಕವಾಗಿ ನಿಮ್ಗೆ ಒಂಥರ ಇದನ್ನ ಪರ್ಚೇಸ್ ಮಾಡಿರ್ತಕ್ಕಂಥ ಅದು ಆಘಾತ ಆಗಿರುತ್ತೆ. ಎಲ್ಲವನ್ನೂ ಸೇರಿ ನಿಮ್ಗೆ ಇದ್ರ ಜೊತೆ ಪರಿಹಾರವನ್ನು ಕೂಡ ಕೊಡ್ತಾರೆ.
ಎನ್ ತಿಪ್ಪೇಸ್ವಾಮಿ, ಮೊದಲು ಕೊಳ್ಳುವವರು ಎಚ್ಚರ ಎನ್ನಲಾಗುತ್ತಿತ್ತು, ಇದೀಗ ಮಾರುವವರು ಎಚ್ಚರ ಎನ್ನುವಂತಾಗಿದೆ. ಗ್ರಾಹಕ ಕಾಯ್ದೆ ಜಾರಿಯಾದ ನಂತರ ಸಾಕಷ್ಟು ಬದಲಾವಣೆಯಾಗಿದೆ. ಈ ಸಂಬಂಧ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಆಯೋಗಕ್ಕೆ ನೀವು ದೂರನ್ನು ಸಲ್ಲಿಸಬಹುದು. ಅದೇ ರೀತಿ ನಮ್ಮಲ್ಲಿ ಈಗ 2024ರಿಂದ 25ರವರೆಗೂ 285 ಕೇಸ್ಗಳು ಪ್ರಕರಣವು ದಾಖಲಾಗಿದ್ದು ನಮ್ಮಲ್ಲಿ 2024-25ರಲ್ಲಿ. ಮತ್ತೆ 2024-25ರ ಡಿಸ್ಪೋಸಲ್ ಬಂದು 285 ದಾಖಲಾದ್ರೆ ಡಿಸ್ಪೋಸಲ್ 249 ಕೇಸು ಟೋಟಲ್ ಡಿಸ್ಪೋಸಲ್ ಮಾಡಿದ್ವಿ.